Hello everyone, welcome back to Sahana Kishore vlog. ನಾನು ನಿಮಗೆ ಹಳೆ ಲಾಗಲ್ಲಿ ನಾನು ಎಷ್ಟು ವೆಯ್ಟ್ ಕಮ್ಮಿ ಆಗಿದ್ದೀನಿ ಅಂತ ತೋರಿಸ್ತೀನಿ ಅಂತ ಹೇಳಿದೆ ಅಲ್ವಾ? ನೋಡಿ, 69 kg ಆಗಿದ್ದೀನಿ, 69, 60. ಲಾಸ್ಟು ನಾನು 71 ಇದ್ದಿದ್ದು, ಹಾಗೆ 72 ಇದ್ದು ತಿರ್ಗಿ 71 ಆಗಿರೋದನ್ನು ಕೂಡ ನಾನು ಹಳೆ ಲಾಗಲ್ಲಿ ತೋರಿಸಿದ್ದೀನಿ. ಅದೇ ಥರ 69 ಆಗಿದ್ದೀನಿ ನೋಡಿ. ಬರೀ ಮನೆಯಲ್ಲೇ ಸಿಂಪಲಾಗಿ ವರ್ಕೌಟ್ ಮಾಡ್ಕೊಂಡು ನಾನು ವೆಯ್ಟ್ ಕಮ್ಮಿ ಮಾಡ್ಕೋತಾ ಇದ್ದೀನಿ. ಅದ್ರ ಬಗ್ಗೆ ಬೇಕು ಅನ್ನೋರು ಒಂದು ಕಮೆಂಟ್ಸ್ ಹಾಕಿ. ಅದಾದಮೇಲೆ ವರ್ಕೌಟೆಲ್ಲ ಮುಗಿಸಿ, ಇವತ್ತು ಸ್ಯಾಟರ್ಡೇ ಆದ್ದರಿಂದ ಕಿಶೋರ್ ಮನೆಯಲ್ಲೇ ಇರ್ತಾರೆ, ಅವರಿಗೆ ರಜಾ ಇವತ್ತು, ಅವರು ಇನ್ನೂ ಮಲಗಿದ್ರು. ಆದ್ದರಿಂದ ಏನಾದರೂ ಏನು ಮಾಡೋಣ ತಿಂಡಿಗೆ ಅಂತ ಯೋಚನೆ ಮಾಡಿಕೊಂಡು ಬಂದೆ. ನೈಟೇ ಪಾತ್ರೆ ಎಲ್ಲ ತೊಳೆದಿಟ್ಟಿರ್ತೀನಲ್ವ, ಅದರಿಂದ ಅಡುಗೆ ಮನೇಲಿ ಬೆಳಗ್ಗೆ ಅಂತ ಏನು ಕೆಲಸ ಇರೋದಿಲ್ಲ. ಅದಾದಮೇಲೆ ಅವ್ರು ಎದ್ದು ಬಂದಮೇಲೆ ಕಾಫಿನೂ ಕೂಡ ಮಾಡಿಕೊಟ್ಟೆ. ಕಾಫಿ ಇಬ್ಬರು ಕುತ್ಕೊಂಡು ಕುಡಿದ್ವಿ. ಪಾಪನೂ ಕೂಡ ಎದ್ಬಿಟ್ಟಿದ್ಲು. ಅವಳು ಆಗಲೇ ಕೆಳಗಡೆ ಮ್ಯಾಟ್ ಮೇಲೆ ಹಾಕಿದ್ದೆ, ಏಕೆಂದರೆ ಮೇಲೆ ಎತ್ಕೊಂಡ್ರೂ ಇರಲ್ಲ, ಕೆಳಗಡೆ ಬಿಟ್ಟರು ಕೂಡ ಇರಲ್ಲ. ಅವಳ ಪಾಡಿಗೆ ಅವಳು ಆಟಾಡಲಿ ಅಂತ ಒಂದಷ್ಟು ಆಟ ಸಾಮಾನ ಕೊಟ್ಬಿಟ್ಟು ಆಟಾಡೋಕ್ಕೆ ಅಂತ ಬಿಟ್ಟಿದ್ದೆ. ಇವಾಗಂತೂ ತೇವ್ಕೊಂಡು ಮುಂದೆ ಹೋಗೋದನ್ನ ಕಲ್ತ್ಕೊಬಿಟ್ಟಿದ್ದಾಳೆ. ಅಂದರೆ ಆಲ್ರೆಡಿ ಇವಾಗ ತೇವ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾಳೆ. ಅದರಿಂದ ಎಲ್ಲ ಆಟ ಸಾಮಾನು ಈ ಥರ ಜೋಡಿಸಿದ್ರೆ ಅವಳೇ ಬಂದು ಎತ್ಕೋತಾಳೆ. ನೆಕ್ಸ್ಟು ಅದಾದಮೇಲೆ ಸ್ವಲ್ಪ ವಾರ್ಡ್ರೂಪಲ್ಲಿ ಸೀರೆಗಳೆಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೆ. ತುಂಬ ಅರ್ಜೆಂಟಲ್ಲಿ ನಾವು ಮನೆ ಇದು ಮಾಡ್ಕೊಂಡಿದ್ದಲ್ವ, ಆದ್ದರಿಂದ ಇವತ್ತು ಏನು ಅಂತ ಏನು ಕೆಲಸ ಇರಲಿಲ್ವಲ್ಲ, ಒಂದು ಸ್ವಲ್ಪ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂತೇಳಿ ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಆ ಕಡೆ ರೂಮಲ್ಲಿ ಕಿಶೋರ್ ಬಟ್ಟೆ ಇಟ್ಕೊಂಡಿದ್ದೀನಿ. ಹಾಗೆ ಮಂಚದಲ್ಲೂ ಕೂಡ ನಮಗೆ ವಾರ್ಡ್ರೂಪ್ ಥರ ಇದೆ, ಅಲ್ಲೇ ಡೈಲಿ ವೇರ್ ಬಟ್ಟೆಗಳನ್ನ ಇಟ್ಕೊಂಡಿದ್ದೀನಿ. ಈ ಒಂದು ಕಬೋರ್ಡಲ್ಲಿ ನನ್ನ ಸೀರೆಗಳಾಗಿರ್ಬೋದು, ನನ್ನ ಡ್ರೆಸ್ಗಳನ್ನ ಇಟ್ಕೊಂಡಿದ್ದೀನಿ. ಸೀರೆಗಳನ್ನ ಯಾವ ರೀತಿ ನೀವು ಬ್ಲೌಸ್ ಸಮೇತ ನೀಟಾಗಿ ಮಡ್ಚ್ಕೊಂಡು ನಿಮ್ಮ ಪ್ಲೇಸ್ನ ಇರೋಷ್ಟಕ್ಕೇ ನೀವು ನೀಟಾಗಿ ಇಟ್ಕೋಬೋದು ಯಾವ ರೀತಿ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ನೋಡಿ. ನನ್ನ ಫೇವ್ರೆಟ್ ಸ್ಯಾರಿ ಯಾವಾಗಲೇ ಇಟ್ಕೊಂಡಿದ್ನಲ್ಲ, ಅದು ರಾಮ ಗ್ರೀನ್ ಕಲರ್, ಅದು ಪ್ಯೂರ್ ಬನಾರಸ್, ಅದು ನಮ್ಮಮ್ಮನ ಸ್ಯಾರಿ, ನಂಗೆ ಇಷ್ಟ ಅಂತೇಳಿ ನಾನು ತಂದಿಟ್ಕೊಂಡಿದ್ದೀನಿ. ಏನಿಲ್ಲ ನೋಡಿ, ಇವಾಗ ಒಂದು ಸೀರೆನ ಈ ಥರ ಮಡ್ಚ್ಕೋತೀರಲ್ವ ನೀವು ಕಾಮನಾಗಿ, ಅದನ್ನು ಎಡಗಡೆ ಕೈದು ಒಂದು ಸ್ವಲ್ಪ ಉದ್ದ ಬರಬೇಕು, ಆ ಥರ ಮಡ್ಚ್ಕೊಳ್ಳಿ. ಹಾಗೆ ಬಲಗಡೆ ಕೈದನ್ನು ಎರಡು ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಕೊನೆಯದು ಈ ಥರ ಒಳಗಡೆ ಇರುತ್ತೆ ನೋಡಿ, ಒಳ ಸೆರಗು, ಅದನ್ನು ಓಪನ್ ಮಾಡಿಬಿಟ್ಟು ಅದರೊಳಗಡೆ ಬಲಗಡೆ ರೈಟ್ ಸೈಡ್ ಇದ್ದಂಥ ಒಂದು ಸೀರೆನ, ಅಂದರೆ ಅದು ಮಡಿಕೆನ ಒಳಗಡೆ ಸೇರಿಸಿ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ಇದ್ರೊಳಗಡೆನೆ ನೀವು ಬ್ಲೌಸ್ನು ಕೂಡ ನೀಟಾಗಿ ಮಡಚಿ ಇಟ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಐರನ್ ಕೂಡ ಏನೂ ಆಗೋದಿಲ್ಲ. ಹಾಗೆ ಸೀರೆ ಬಿದ್ದೋಗ್ಬಿಡುತ್ತೆ, ಅಥವಾ ಕೆಳಗಡೆ ಬಿದ್ದು ಜಾರ್ಕೊಂಡು ಎಲ್ಲ ಗಲೀಜಾಗೋಯ್ತು, ಅಥವಾ ಈಗ ನರಿಗೆ ಎಲ್ಲ ಒಂಥರ ಮುದ್ರಕೊಳ್ಳೋ ಥರ ಆಯಿತು, ಆ ಥರ ತೊಂದರೆನೇ ಇಲ್ಲ.
ಆಮೇಲೆ ಬ್ಲೌಸ್ನ ಹುಡುಕ್ಬೇಕು. ಈಗ ಕೆಲವೊಂದ್ಸಲ ಸೀರೆ ಒಂದು ಕಡೆ ಇರುತ್ತೆ, ಬ್ಲೌಸ್ ಒಂದು ಕಡೆ ಇರುತ್ತೆ, ಹುಡ್ಕೋ ಅಂಥ ನೆಸೆಸಿಟಿನೇ ಇರೋದಿಲ್ಲ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ, ನಾನಂತೂ ಯಾವಾಗಲೂ ಇದೇ ಥರ ಮಾಡಿ ಇಟ್ಕೊಳ್ಳೋದು. ಇದನ್ನು ನೀವು ಇವಾಗ ಹ್ಯಾಂಗರ್ ಇರಲ್ಲಲ್ವ ಕೆಲವೊಂದು ಕಡೆ, ಅಂದರೆ ಬೀರುಗಳಿಗೆ ಹ್ಯಾಂಗರ್ ಕೊಟ್ಟಿರಲ್ಲ, ಆವಾಗ ನೀವು ಈ ಥರ ಒಂದ್ರ ಮೇಲೆ ಒಂದು ಇಟ್ಕೊಂಡ್ರೆ ನೀಟಾಗಿ ಜೋಡಿಸ್ಕೋಬೋದು. ಹಾಗೆ ಕೆಲವೊಬ್ಬರು ಹ್ಯಾಂಗರಲ್ಲಿ ಸೀರೆಗಳನ್ನ ಹಾಕ್ತಾರಲ್ವ, ನಾನು ಕೂಡ ಹ್ಯಾಂಗರಲ್ಲಿ ಹಾಕೋದು. ಅದನ್ನು ಕೂಡ ಯಾವ ರೀತಿ ನೀವು ಬ್ಲೌಸ್ ಸಮೇತ ಹ್ಯಾಂಗರ್ಗೆ ಹಾಕೋಬೋದು ಅನ್ನೋದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಏನಿಲ್ಲ, ಅದೇ ಥರನೇ ಸೀರೆನ ಉದ್ದಕ್ಕೆ ಮಡ್ಚ್ಕೊಳ್ಳಿ. ಅದಾದಮೇಲೆ ಆ ಸೀರೆಗೆ ಹ್ಯಾಂಗರ್ನ ಒಂದು ಭಾಗ ಮಾತ್ರ ಸೇರಿಸ್ಬೇಕು, ಬರೀ ಲೆಫ್ಟ್ ಸೈಡ್ ಇರೋಂಥ ಭಾಗನ ಸೇರಿಸ್ಬೇಕು. ಅದಾದಮೇಲೆ ಬ್ಲೌಸ್ನ ಕೆಳಗಡೆ ಇಟ್ಬಿಟ್ಟು ಅದ್ರ ಮೇಲೆ ಸೀರೆನ ಇಡಬೇಕು. ಬ್ಲೌಸ್ನ ಫುಲ್ ಓಪನ್ ಮಾಡಿಬಿಟ್ಟು, ಅಂದರೆ ಉಕ್ಕಿರುತ್ತಲ್ವ ಅದು ಆ ಕಡೆ ಈ ಕಡೆ ಹೋಗಬೇಕು, ಮಧ್ಯ ಸೀರೆನ ಇಡಬೇಕು. ನೋಡಿ, ಈ ಥರ ಇಟ್ಬಿಟ್ಟು ಆಮೇಲೆ ಒಂದು ಮೇಲ್ಗಡೆ ಭಾಗ ಇರುತ್ತಲ್ವ ಅದನ್ನು ತೆಗೆದ್ಬಿಟ್ಟು ಈ ಬ್ಲೌಸ್ನ ಒಳಗಡೆಗೆ ಸೇರಿಸ್ಬೇಕು. ಒಳಗಡೆಗೆ ಸೇರಿಸಿ ಒಂದು ಮೇಲ್ಗಡೆದು ಮತ್ತು ಕೆಳಗಡೆದು ಮಾತ್ರ ಒಂದು ಎರಡು ಹುಕ್ನ ಹಾಕಿ ನೀಟಾಗಿ ಅದು ಸ್ಲೀವೆಲ್ಲ ನೀಟಾಗಿ ಮಡ್ಚ್ಕೋಬೇಕು. ಅಂದರೆ ಅದು ಒಂದು ಸ್ವಲ್ಪನೂ ಮುದ್ರಕೊಂಡಿರೋ ಥರ ಆಗಬಾರ್ದು. ಆ ಥರ ನೀಟಾಗಿ ಮಡ್ಚಿಟ್ರೆ ಸೇಮ್ ನಾವು ಹೆಂಗೆ ಇಟ್ಟಿರ್ತೀವೋ ಅದೇ ಥರನೇ ಇರುತ್ತೆ. ಹಾಗೆ ಐರನ್ ಮಾಡಿರೋ ಥರನೇ ಇರುತ್ತೆ. ಐರನ್ ಮಾಡಿರೋದನ್ನು ಕೂಡ ಇದೇ ಥರನೇ ಇಟ್ಕೊಂಡ್ರೆ ಯಾವುದೇ ಒಂದು ಐರನ್ ಹಾಳಾಗೋದಿಲ್ಲ. ಅದನ್ನು ಅಷ್ಟೇ ಇದೇ ಥರನೇ ಒಳಗಡೆ ಇರೋಂಥ ಒಂದು ಮರ್ಕೆನ ತೆಗ್ದು ಆ ಕೆಳಗಡೆನ ರೈಟ್ ಸೈಡಲ್ಲಿ ಇದ್ದಿದ್ದು ಪೋರ್ಷನ್ನ ಸೇರಿಸ್ಬೇಕು ಅಷ್ಟೇ. ಆಮೇಲೆ ಇವಾಗಂತೂ ಬ್ಲೌಸ್ಗೆ ಎಲ್ಲರೂ ಕೂಡ ಈ ಥರ ಒಂದು ದಾರಾನ ಹಿಂದೆ ಕೊಡಿಸ್ಕೊಂಡಿರ್ತಾರಲ್ವ ಬ್ಯಾಕ್ ಸೈಡ್ಗೆ, ಆ ಒಂದು ದಾರಾನ ಈ ಕಡೆದನ್ನ ಆ ಕಡೆಗೆ ಹಾಕಿ, ಆ ಕಡೆದನ್ನ ಈ ಕಡೆಗೆ ಹಾಕಿ ಬ್ಯಾಕ್ ಸೈಡ್ ಇದು ಮಾಡಿಕೊಂಡು ಕಟ್ಕೋಬೇಕು ಅಷ್ಟೇ. ನೋಡಿ, ಈ ರೀತಿ ಕಟ್ಕೊಂಡು ಇಟ್ಕೊಂಡ್ರೆ ಹ್ಯಾಂಗರಲ್ಲಿ ಬ್ಲೌಸು ಸ್ಯಾರಿ ಎರಡೂ ಕೂಡ ಒಂದೇ ಕಡೆನೇ ಇರುತ್ತೆ. ನೀವು ಇದ್ರ ಒಳಗಡೆನೆ ಪೆಟಿಕೋಟ್ನು ಕೂಡ ಸೇರಿಸಿ ಇಟ್ಕೋತೀವಿ ಅಂದರೂ ಕೂಡ ಕೆಲವೊಬ್ಬರು ಇಟ್ಕೋಬೋದು. ಅಂದರೆ ಕೆಲವೊಬ್ಬರು ಮ್ಯಾಚಿಂಗ್ ಪೆಟಿಕೋಟ್ನೇ ತೆಗೆದು ಇಟ್ಕೊಂಡಿರ್ತಾರೆ ಅಲ್ವಾ, ಅವ್ರು ಇಟ್ಕೋತೀವಿ ಅಂದರೂ ಕೂಡ ಇಟ್ಕೋಬೋದು. ನೋಡಿ, ನೀವು ಏನೇ ಅದನ್ನು ಇದು ಮಾಡಿ ನೀವೆಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದಾಗಲೂ ಕೂಡ ಆರಾಮಾಗಿ ನೀವು ಒಂದು ಸೂಟ್ ಕೇಸಲ್ಲಿ ಇಟ್ಕೊಂಡು ತೊಗೊಂಡೋಗ್ಬೋದು. ಈ ರೀತಿ ಮಡ್ಚ್ಕೋಬೋದು ಅಂತ ಈ ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಕೂಡ ಇವಾಗ ಎಲ್ಲ ಸೀರೆನೂ ಅದೇ ಥರನೇ ಮಡಚಿ ನೀಟಾಗಿ ಇಟ್ಕೊಳ್ಳೋಣ ಅಂತ ಇವತ್ತೊಂದು ಸ್ವಲ್ಪ ಫ್ರೀ ಇದ್ದೆ ಅಂತೇಳಿ ಎಲ್ಲನೂ ಕೂಡ ಮಡಚಿ ಇಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಬನ್ನಿ, ಇವಾಗ ಮನೇಲೇ ಆರಾಮಾಗಿ ಲಿಪ್ಸ್ಟಿಕ್ನ ಮಾಡ್ಕೋಬೋದು. ಅಂದರೆ ಲಿಪ್ ಬಾಮ್ ಥರ ನೀವು ಮಾಡ್ಕೋಬೋದು. ಅದು ಕಲರ್ ಕೂಡ ಬರುತ್ತೆ. ನೀವು ಇದನ್ನು ಮನೇಲಿ ಡೈಲಿ ಯೂಸ್ ಮಾಡಿದಷ್ಟು ನಿಮ್ಮ ಲಿಪ್ಪು ಕೆಂಪಿಗೆ ಚೆನ್ನಾಗಿ ಆಗ್ತಾ ಇರತ್ತೆ. ನೀವು ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಇರಲ್ವಲ್ಲ, ಆದ್ದರಿಂದ ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು ಆರಾಮಾಗಿ. ಇನ್ಸ್ಟೆಂಟಾಗಿ ಕಲರ್ ಬರುತ್ತೆ. ನೋಡಿ, ಈ ರೀತಿ ನೀವು ಮಾಡ್ಕೋಬೋದು. ಅದು ಯಾವ ರೀತಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ಇವಾಗ. ಏನಿಲ್ಲ, ಬೀಟ್ರೋಟ್ ಎಲ್ಲರ ಮನೇಲೂ ಕೂಡ ಇರುತ್ತಲ್ವ, ಅದು ಅಲ್ಲದೆ ನಮ್ಮ ಮನೇಲಿ ಬೀಟ್ರೋಟ್ ಸುಮ್ಮನೆ ಹಂಗೆ ನೋಡ್ದೇ ಇಟ್ಬಿಟ್ಟು ಸ್ವಲ್ಪ ಮೆತ್ತ ಮೆತ್ತ ಆಗ್ಬಿಟ್ಟಿತ್ತು. ಇನ್ನು ಅದನ್ನು ತುರಿಯೋಕ್ಕೂ ಆಗಲ್ಲ ಪಲ್ಯ ಮಾಡೋಣ ಅಂದರೆ. ಇನ್ನು ರುಬ್ಬಿಟ್ಟು ಏನಾರು ಮಾಡಿದ್ರು ಕೂಡ ಕಿಶೋರ್ ಅಂತೂ ಇಷ್ಟಪಡೋದಿಲ್ಲ ಅಂತ ಇವಾಗ ಲಿಪ್ಸ್ಟಿಕ್ ಥರ ಮಾಡಿ ಇಟ್ಕೊಳ್ಳೋಣ. ಯಾಕೆಂದರೆ ನಾನು ಕೆಲವೊಂದ್ಸಲ ಫ್ರೀ ಇದ್ದಾಗ ಮಾಡಿ ಇಟ್ಕೋತಿದ್ದೆ, ಆದ್ದರಿಂದ ಅದನ್ನೇ ಮಾಡೋಣ ಇವತ್ತು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದೇ ಆ ಒಂದು ಲಿಪ್ಸ್ಟಿಕ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇದನ್ನು ನೀವು ಲಿಪ್ ಬಾಮ್ ಆಗಾದರೂ ಕೂಡ ಯೂಸ್ ಮಾಡ್ಬೋದು, ಲಿಪ್ಸ್ಟಿಕ್ ಆಗಿ ಕೂಡ ಯೂಸ್ ಮಾಡ್ಬೋದು. ಏನಿಲ್ಲ, ಅದನ್ನು ಸಣ್ಣ ಕಟ್ ಮಾಡಿಕೊಂಡು ರುಬ್ಕೋಬೇಕು, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು.
ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ನಾನು 2 ಬೀಟ್ರೋಟ್ನ ತೊಗೊಂಡಿದ್ದೀನಿ. ನೋಡಿ, ಈ ಥರ ನೀರು ಹಾಕ್ಬಿಟ್ಟು ರುಬ್ಕೋಬೇಕು. ಅದಾದಮೇಲೆ ಒಂದು ಬೌಲ್ ತೊಗೊಂಡು ಮಾಮೂಲಿ ಇವಾಗ ಸೋಸೋದು ಜಾಲರಿ ಇರುತ್ತಲ್ವ, ಅಂದರೆ ಟೀ ಕಾಫಿ ಸೋಸ್ತಿರಲ್ವ, ಅದರಲ್ಲೇ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಬರೀ ರಸ ಮಾತ್ರ ತೊಗೋಬೇಕು. ಅದರದ್ದು ಬೀಟ್ರೋಟು ರಸ ಮಾತ್ರ ತೊಗೋಬೇಕು. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ಕಲರು ಕೂಡ ಬರುತ್ತೆ, ಹಾಗೆ ನಿಮ್ಮ ಲಿಪ್ಪು ಕೂಡ ಚೆನ್ನಾಗಾಗುತ್ತೆ. ಬರ್ತಾ ಬರ್ತಾ ಅಂದರೆ ಒಬ್ಬೊಬ್ಬರಿಗೆ ಬ್ಲ್ಯಾಕ್ ಆಗಿಬಿಟ್ಟಿರುತ್ತೆ ನೋಡಿ, ಅದೆಲ್ಲ ಕಮ್ಮಿ ಆಗುತ್ತೆ. ನೆಕ್ಸ್ಟು ರಸ ತೆಗೆದ್ಮೇಲೆ ಮಾಮೂಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಆ ರಸನ ಹಾಕಿ ಚೆನ್ನಾಗಿ ತಿರುಗ್ತಾ ಬರಬೇಕು. ಅದು ಎಷ್ಟು ತಿಕ್ನೆಸ್ಸಾಗಿ ಬರುತ್ತೆ ಗೊತ್ತಾ, ಹಂಗೆ ಚೆನ್ನಾಗಿ ತಿರುಗ್ತಾ ಬನ್ನಿ. ಚೆನ್ನಾಗಿ ತಿರುಗಬೇಕು. ಅದು ತಿರುಗ್ತಾ ತಿರುಗ್ತಾ ಸ್ವಲ್ಪ ಗಟ್ಟಿ ಆದಮೇಲೆ, ಅಂದರೆ ಅದು ಹಸಿ ವಾಸನೆ ಹೋಗಬೇಕು, ಅದರಲ್ಲಿರೋಂಥ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ತಿರುಗಬೇಕು. ಅದಾದಮೇಲೆ ಒಂದು ಸ್ಪೂನ್ ಅದಕ್ಕೆ ತುಪ್ಪ ಹಾಕಬೇಕು. ಮನೆಯಲ್ಲೇ ಮಾಡಿಟ್ಕೊಂಡಿರೋಂಥ ತುಪ್ಪನ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ತಿರುಗ್ತಾ ಬರಬೇಕು. ಅದು ತಳ ಬಿಡುತ್ತೆ, ಅಲ್ಲಿವರೆಗೂ ಕೂಡ ನೀವು ತಿರುಗ್ತಾ ಬರಬೇಕು. ಅಂದರೆ ತುಂಬಾ ಗಟ್ಟಿಯಾಗಬಾರ್ದು. ಗಟ್ಟಿ ಆದರೆ ಅದು ಸೇಮು ಇವಾಗ ಗಟ್ಟಿ ಪಾಕ ಆಗುತ್ತಲ್ಲ ಆ ಥರ ಆಗಿಬಿಡುತ್ತೆ. ಅದರಿಂದ ಒಂದು ಸ್ವಲ್ಪ ಗಟ್ಟಿಯಾಗಕ್ಕೆ ಬಿಡಬಾರ್ದು, ಮೀಡಿಯಮಾಗಿ ಇರಬೇಕು. ಒಂಚೂರು ಈ ಥರ ತಳ ಬಿಟ್ಟರೆ ಸಾಕು, ಆಫ್ ಮಾಡಿಬಿಡಿ ಒಲೆನ. ಆಫ್ ಮಾಡಿಬಿಟ್ಟು ಹಿಂಗೆ ತಿರುಗ್ತಾ ಬನ್ನಿ. ಆವಾಗ ಅದು ಒಂದು ಕ್ರೀಮಿ ಟೆಕ್ಸ್ಚರ್ ಬರುತ್ತೆ ನೋಡಿ ಈ ಥರ. ಅಲ್ಲಿವರೆಗೂ ನೀವು ತಿರುಗ್ತಾ ಬಂದರೆ ಇವಾಗ ರೆಡಿ ಆಯಿತು ಇದು. ಇದನ್ನು ನೀವು ಒಂದು ಯಾವುದಾದ್ರೂ ಒಂದು ಕ್ಯಾಪ್ ಇರೋಂಥ ಒಂದು ಚಿಕ್ಕ ಡಬ್ಬಿ ಬರುತ್ತೆ ಅಲ್ವಾ, ಆ ಥರ ಒಂದು ಡಬ್ಬಿಗೆ ಎತ್ತಿ ಇಟ್ಕೊಬೋದು. ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೋಬೋದು. ನೀವು ಡೈಲಿ ಮನೇಲಿರುವಾಗಲೂ ಕೂಡ ಹಾಕೋತೀವಿ ಅಂದರೂ ಕೂಡ ಹಾಕೋಬೋದು. ತುಂಬ ಚೆನ್ನಾಗಿ ನಿಮ್ಮ ಲಿಪ್ಪು ಚೆನ್ನಾಗಾಗುತ್ತೆ. ನೋಡಿ, ನಾನು ಹಾಕಿ ಕೂಡ ತೋರಿಸ್ತೀನಿ ಯಾವ ರೀತಿ ಒಂದು ಇನ್ಸ್ಟೆಂಟಾಗಿ ಕಲರ್ ಬರುತ್ತೆ ಅಂತ. ನೋಡಿ, ಇದು ಈ ಥರ ಕೈಗೆ ಹಿಂಗೆ ಇದು ಮಾಡಿದ್ರೆ ಒಂಥರ ಚೆನ್ನಾಗಿ ಬರುತ್ತೆ, ಕ್ರೀಮ್ ಥರನೇ. ನೋಡಿ, ಈ ರೀತಿ ಅಪ್ಲೈ ಮಾಡಿ ಮಾಮೂಲಿ ಲಿಪ್ಸ್ಟಿಕ್ ಹೆಂಗೆ ಅಪ್ಲೈ ಮಾಡ್ತೀವೋ ಅದೇ ಥರನೇ ಅಪ್ಲೈ ಮಾಡ್ಕೊಳ್ಳೋದು. ಅದು ಬಿಸಿ ಆದ್ಮೇಲೆ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಅಂದರೆ ತುಂಬ ಗಟ್ಟಿ ಆಗಲ್ಲ, ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಇದನ್ನು ನೀವು ಒಂದು ಬೌಲ್ಗೆ ಹಾಕಿ ಅಥವಾ ಒಂದು ಮುಚ್ಚಳ ಇರೋಂಥ ಒಂದು ಡಬ್ಬಿಗೆ ಹಾಕಿ ಸ್ಟೋರ್ ಮಾಡ್ಕೋಬೋದು. ಇದನ್ನು ನೀವು ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. ಯಾವುದೇ ರೀತಿಯಾದ ಕೆಮಿಕಲ್ ಇಲ್ವಲ್ಲ, ಆದ್ದರಿಂದ ಮಕ್ಳಿಗೂ ಕೂಡ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂಥೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಒಂದು ಲಾಗ್ ಇಷ್ಟ ಆದರೂ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ. Thank you.